ಕತ್ತಿಗೆ ಕೈ ಕೊಟ್ಟು ಹೊಲದಿಂದ ಹೊರತಳ್ಳಿ ಬೆದರಿಸಿ ಕಳಿಸಿದರೆ ನಮ್ಮ ಹೊಲ ಅವರ ಸೊತ್ತಾಗುತ್ತದೆಂದು ತಿಳಿದವನೆಯ ನರಹಂತಕ. ಆಸ್ತಿಯ ಎಲ್ಲಾ ಕಾಗದ ಪತ್ರಗಳು ನಮ್ಮ ಹೆಸರಿನಲ್ಲಿರುವಾಗ ನಿನಗೆ ಕಣ್ಣ ಭಯ? ನಾಳೆನೇ ಇದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರಿಸುತ್ತೇನಣ್ಣ, ವಿಚಾರಿಸುತ್ತೇನೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರಿಸೋದು ಬೇಡಪ್ಪ. ನಾಳೆಗೆ ನಾನೇ ಅವರ ಮನೆಗೆ ಹೋಗಿ ಇದ್ರ ಬಗ್ಗೆ ವಿಚಾರ ಮಾಡಿ ಬರ್ತೇನೆ. ಅಲ್ಲಿವರೆಗೆ ಕಂಡ ಕಂಡ ಬಂಡರ ರುಂಡ ತೆಗೆಯಲು ಸಿದ್ಧನಾಗಿ ನಿಂತಿರುವ ಆ ನನ್ನ ಮೂರನೇ ತಮ್ಮ ಶಿವನಿಗೆ ಮಾತ್ರ ತಿಳಿಸುವುದು ಬೇಡಪ್ಪ, ಬೇಡ.
ಗಂಡುಗಲಿಗಳ ಬೀಡು, ಗಂಡು ಕಟ್ಟಿದ ನಾಡು.
ತಂಗಿ ಚಂದ್ರ.
ಬಾ ಶಿವ, ಈಗ ಬಂದೆಯೋ?
ಹೌದಣ್ಣ, ಹೀಗೆ ಬಂದ್ವಿ. ಅದೇನೋ ಅಣ್ಣ ತಂಗಿಯರ ಇಬ್ಬರು ಈ ಪ್ರಪಂಚವೇ ಆಗುವಂತೆ ಮಾತನಾಡ್ತಿರಲ್ಲ, ಅದೇನು?
ಹಾಗೇನಿಲ್ಲಣ್ಣ, ಹಾಗೆ ಸುಮ್ಮನೆ ಮಾತನಾಡುತ್ತಾ ನಿಂತಿದ್ದೇವಷ್ಟೇ.
ಇಲ್ಲ ತಂಗಿ, ಇಲ್ಲ.